ಮಂಗಳೂರಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋದಕ್ಕೂ ಒಂದು ಕೆ- ಕೇರಳ ಯುವಕನ ಕೊಲೆ ಮಾಡಿದ್ದಾರೆ ಸರ್. ಇದ್ರ ಬಗ್ಗೆ
ನೋಡಿ, ಅಂತ ಯಾವುದೇ ವಿಚಾರ ಕೂಡ ಯಾರಿಗೂ ಕೂಡ ಕೇಳಿಲ್ಲ. ಅನಗತ್ಯವಾಗಿ ಯಾವುದೇ ಒಂದು ಮಾಹಿತಿ ಇಲ್ಲದೆ, ಯಾವುದೇ ಒಂದು ಪೂರಕ ದಾಖಲಿದೆ, ನಾ ಇಲ್ಲ ಸಲ್ಲದ ವಿಚಾರ ನಾವು ಯಾರು ತಂದುಟ್ಟುಕೊಂಡು ಜನರಲ್ಲಿ ಇಲ್ಲ ಸಂಶಯ ಹುಟ್ಟು ಆಗಬಾರ್ದು.
ಗೃಹ ಸಚಿವರ ಹೇಳಿದ್ದಾರೆ ಸರ್.
ನೋ ಅದನ್ನೇ ನೋಡಿ, ಒಬ್ಬ ಸ್ಪಷ್ಟವೇ ಹೇಳಿದ್ದಾರೆ. ಏನಲ್ಲಿ ಕೆಲವರು ಬಂದು ಹೇಳಿದಾರ ಅಂತ ಅವ್ರು ಬಹಳ ಸ್ಪಷ್ಟ ಕೊಟ್ಟಿದ್ದಾರೆ. ಇದರ ಬಗ್ಗೆ ಏನಿದ್ದಾಗ ಈಗ ಅಲ್ಲಿ ಗುಂಪು ಸೇರಿ ಹಲ್ಲೆ ಮಾಡಿ ಕೊಂದು ಸರಿಯಾ ತಪ್ಪ, ಅದರ ಬಗ್ಗೆ ಚರ್ಚೆ ಆಗಬೇಕಲ್ಲ. ನಾಳೆ ಇದೇ ರೀತಿ ಅಲ್ಲಲ್ಲಿ ಗುಂಪು ಮಾಡಿ ಯಾಕೆ ಗುಂಪು ಮಾಡಿ ಅದು ಪ್ರೇರಣೆ ಆಗಬೇಕಾ? ಸರಿಯಾ ತಪ್ಪ ಅಲ್ವಾ? ತಪ್ಪಾದರೆ ಪಾಪ ಮಕ್ಕಳು ಮಾತ್ರ ತಪ್ಪಲ್ಲ ಅಂತ ಅವರಿಗೆ ವಿಷ ತುಂಬ್ತಾರಲ್ಲ ಕೆಲವರು, ಅವರ ಪರೋಕ್ಷವಾದ ಆ ತಪ್ಪು ಎಲ್ಲ ನಾವು ಅರ್ಥ ಮಾಡಿಕೊಳ್ಬೇಕು. ಯುವ ಜನರು ಮತ್ತು ವಿದ್ಯಾರ್ಥಿಗಳನ್ನು ಇವತ್ತು ಸತ್ಪ್ರಜೆಯಾಗಿ ನಾವು ತಂದು ನಿಲ್ಲಿಸಬೇಕು. ಆದರೆ ಇದನ್ನು ಆತ್ ಪ್ರತಿಯೊಂದು ಸಮಾಜದ, ಪ್ರತಿಯೊಂದು ವರ್ಗದ, ಪ್ರತಿಯೊಂದು ಪ್ರದೇಶದ ಎಲ್ಲರೂ ಆತ್ಮಾವಲೋಕನ ಮಾಡಿಕೊಂಡು ನಮ್ಮ ಸಮಾಜದ ಯುವಕರನ್ನು ಅತ್ಯಂತ ಸತ್ಪ್ರಜೆಯಾಗಿ ಅವರು ಭವಿಷ್ಯ ಅತ್ಯುತ್ತಮ ಶಿಕ್ಷಣ ಪಡೆದುಕೊಂಡು ಅವರ ತಂದೆ ತಾಯಂದರ ಆಸ್ತಿ ಸಂಪತ್ತಾಗಿ ಮಾಡಿ ಈ ದೇಶದ ಮಾರ್ಪಡುವ ಕೆಲಸಕ್ಕೆ ಎಲ್ಲ ಪೂರಕ ವಾತಾವರಣ ನಾವು ನಿರ್ಮಾಣ ಮಾಡಬೇಕಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಇದು ನಮ್ಮ ಇದು ನಮ್ಮ ಇಡೀ ಈ ಒಂದು ಘಟನೆ ಅಲ್ಲ, ಇಡೀ ಮಂಗಳೂರಲ್ಲ, ಇಡೀ ನಮ್ಮ ರಾಜ್ಯ ಮತ್ತು ದೇಶಕ್ಕೆ ದೊಡ್ಡ ಮಟ್ಟದೊಂದು ಕಪ್ಪು ಚುಕ್ಕೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಗೃಹ ಸಚಿವರು ಯಾಕೆ ಈ ತರ ಹೇಳಿದ್ರು ಸರ್? ಹಾಗೆ ಎಸ್ ಡಿ.